ಮಕ್ಕಳಲ್ಲಿ ಮಾನವೀಯ ಮೌಲ್ಯಗಳು ಕ್ಷೀಣಿಸುತ್ತಿವೆ. ಪೋಷಕರು ಮಕ್ಕಳ ಅಂಕಗಳನ್ನು ಗುರಿಯಾಗಿಸದೆ ಮನೆಯಲ್ಲಿ ಸಂಸ್ಕಾರಗಳಿಗೆ ಒತ್ತನ್ನು ನೀಡುವ ಮೂಲಕ ಮಕ್ಕಳ ಕಲಿಕೆಗೆ ಅವಕಾಶವನ್ನು ಕಲ್ಪಿಸಿಕೊಡಬೇಕೆಂದು ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾದ ಸಿಎನ್ ರಾಜು ತಿಳಿಸಿದರು. S V G Centre of Excellence Mysuru Shri Vishwabharati ಶಿಕ್ಷಣ ಸಂಸ್ಥೆಯವರ ಸಹಯೋಗದಲ್ಲಿ ವಿಶ್ವಪರ್ವ ಶೀರ್ಷಿಕೆಯಲ್ಲಿ ಶಾಲಾ ವಾರ್ಷಿಕೋತ್ಸವ ಕಾರ್ಯಕ್ರಮ ಶಾಲಾ ಆವರಣದಲ್ಲಿ ನಡೆಯಿತು. ಕಾರ್ಯಕ್ರಮ ಉದ್ಘಾಟನೆ ಮಾಡಿ ಮಾತನಾಡಿದ ಅವರು, ಶಾಲೆಯಲ್ಲಿ ಮಕ್ಕಳು ಎಂಟು ಗಂಟೆಗಳನ್ನು ಹೊರತುಪಡಿಸಿ ಉಳಿದ ಹದಿನಾರು ಗಂಟೆ ಮನೆಯಲ್ಲೇ ಹೆಚ್ಚು ಸಮಯ ಇರುವುದರಿಂದ ಮಕ್ಕಳಿಗೆ ಹೆಚ್ಚಿನ ಕಲಿಕೆಯಾಗುವುದು ಮನೆಯಲ್ಲಿ. ಪೋಷಕರು ಸಮಾಜದಲ್ಲಿ, ಪರಿಸರದಲ್ಲಿ, ಕುಟುಂಬದಲ್ಲಿ ಮಕ್ಕಳು ಹೇಗಿರಬೇಕು, ಸಂಬಂಧಗಳ ಬಗ್ಗೆ ತಿಳಿಸಬೇಕು. ಮಾನವೀಯ ಮೌಲ್ಯಗಳು ಕ್ಷೀಣಿಸುವ ಸಂದರ್ಭದಲ್ಲಿ ಹೆಚ್ಚಿನ ಒತ್ತು ಕೊಟ್ಟು ಸಂಸ್ಕಾರ ಸಂಪ್ರದಾಯವನ್ನು ಕಲಿಸಬೇಕೆಂದರು. ಶ್ರೀ ವಿಶ್ವಭಾರತಿ ಶಿಕ್ಷಣ ಸಂಸ್ಥೆಯ ಸಂಸ್ಥಾಪಕ ಅಧ್ಯಕ್ಷ ಹಾಗೂ Mysuru S V G Centre of Excellence ಶಾಲೆಯ ವಿಶ್ವನಾಥ್ ಶೇಷಾಚಲ ಮಾತನಾಡಿ, ದೇಶ ಬಲಿಷ್ಠವಾಗಲು ಶಿಕ್ಷಣ ಅತಿ ಮುಖ್ಯವಾದದ್ದು. ಶಿಕ್ಷಣ ಮಕ್ಕಳು ಸಮಾಜದಲ್ಲಿ ಹೇಗಿರಬೇಕು ಎಂಬುದನ್ನು ಕಲಿಸುತ್ತದೆ. ಶಿಕ್ಷಣ ಆಹಾರ ಇದ್ದ ಹಾಗೆ, ಹಸಿದ ಮಕ್ಕಳು ಶಿಕ್ಷಣದಲ್ಲಿ ಸಾಧನೆ ಮಾಡಬಲ್ಲರು ಎಂದರು. ಶಾಲೆಯಲ್ಲಿ ಅವಧಿಯಲ್ಲಿ ನಡೆಯುವ ಚಟುವಟಿಕೆಗಳ ವಾರ್ಷಿಕ ವರದಿ ಮಂಡನೆ ಮಾಡಿದರು. ಶಾಲೆಯ ಮಕ್ಕಳ ನೃತ್ಯ ಪೋಷಕರನ್ನು ರಂಜಿಸಿತು. ಕಾರ್ಯಕ್ರಮದಲ್ಲಿ ಹಲವು ಗಣ್ಯರು, ಪೋಷಕರು, ಶಿಕ್ಷಕರು, ಸಾರ್ವಜನಿಕರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿದ್ದರು.
ನೀವು ತಿಳ್ಕೊಂಡಿರೋಂಥದ್ದು ಶಾಲೆಗಳಿಗೆ ಮಕ್ಕಳನ್ನ ಕಳಿಸ್ಬಿಟ್ರೆ, ನಾವು ಫೀಸ್ ಕೊಟ್ಬಿಟ್ರೆ ಎಲ್ಲ ಅವರೇ ಕಲಿಸ್ತಾರೆ, ಎಲ್ಲ ಅವರೇ ಮಾಡ್ತಾರೆ ಅನ್ನೋದೊಂದು ನಿಮ್ಮಲ್ಲಿರೋಂಥ ಮನೋಧರ್ಮ. ಒಪ್ಕೊಳ್ಳೋಣ, ಆಯಿತು, ಫೀಸ್ ಕೊಡ್ತೀರಿ, ಶಾಲೆ ಕಳಿಸ್ತೀರಿ, ಶಿಕ್ಷಕರು ಕಲಿಸ್ತಾರೆ. ದಿನದ ಇಪ್ಪತ್ನಾಲ್ಕು ಗಂಟೆಯಲ್ಲಿ ಹೆಚ್ಚು ಸಮಯಗಳ ಕಾಲ ಎಂಟು ಗಂಟೆ ಮಾತ್ರ ಅವನು ಶಾಲಾ ಅವಧಿಯಲ್ಲಿ ಇರೋಂಥದ್ದು, ಬೆಳಗ್ಗೆ ಒಂಬತ್ತು ಗಂಟೆಯಿಂದ ಬಂದರೆ. ಇನ್ನು ಉಳಿದಂತಹ ಹದಿನಾರು ಗಂಟೆಯನ್ನು ಮನೆಯಲ್ಲೇ ಮಗು ಕಾಲ ಕಳೆಯುವಂಥದ್ದು. ಮನೆಯಲ್ಲಿ ಮಗು ಕಲಿತಾ ಇದ್ದಾನೆ ಅಂತಂದರೆ ಯಾವ ರೀತಿ ಶಿಕ್ಷಣವನ್ನು ಮನೆಯಲ್ಲಿ ಮಗು ಕಲಿತಾ ಇದ್ದಾನೆ, ಪ್ರಸ್ತುತ ಸನ್ನಿವೇಶದಲ್ಲಿ ಮಗುವಿಗೆ ಅಗತ್ಯವಾಗಿ ಬೇಕಾಗಿರುವಂಥ ಶಿಕ್ಷಣ ಯಾವುದು? ಎಲ್ಲರೂ ಕೂಡ ಅಂಕಗಳ ಹಿಂದೆ ಓಡ್ತೀವಿ. ಅಂಕ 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 ಅಂಕಗಳು, ಮಾರ್ಕ್ಸ್ ಬರಬೇಕು, ಮಾರ್ಕ್ಸ್ ಬರಬೇಕು, ಫಸ್ಟ್ ಕ್ಲಾಸ್ ಬರೋದು, ಫಸ್ಟ್ ಕ್ಲಾಸ್ ಕೇಳೋದೇ ಇಲ್ಲ ಯಾರು ಇವಾಗ. ಡಿಸ್ಟಿಂಕ್ಷನ್ ಬರಬೇಕು, ಎ ಪ್ಲಸ್ ಬರಬೇಕು, ಎ ಬರಬೇಕು, ಎ ಪ್ಲಸ್ ಬರಬೇಕು, ಎಲ್ಲ ಸಿ ಇ ಟಿಗೆ ಓದಬೇಕು, ಎಲ್ಲ ನೀಟ್ಗೆ ಹೋಗ್ಬೇಕು, ಎಲ್ಲ ಜೆ ಡಬಲ್ ಇಗೆ ಹೋಗ್ಬೇಕು, ಎಲ್ಲ I I ಟಿಗೆ ಹೋಗ್ಬೇಕು. ಇದೇ ನಮ್ಮ ಗುರಿ. ಸೊ ಈ ಗುರಿ ಇಟ್ಕೊಳ್ಳಿ, ತಪ್ಪಲ್ಲ. ಪ್ರತಿಯೊಬ್ಬರು ಕೂಡ ಗುರಿ ಇಟ್ಕೊಂಡೇ ಮಕ್ಕಳನ್ನ ಶಾಲೆಗೆ ಕಳಿಸೋಂಥದ್ದು. ಆ ಗುರಿಯ ಜೊತೆಗೆ ಮಕ್ಕಳು ಬೆಳೀತಾ ಇರಬೇಕಾದಾಗ ಸಮಾಜದಲ್ಲಿ, ಪರಿಸರದಲ್ಲಿ, ಕುಟುಂಬದಲ್ಲಿ ಮೌಲ್ಯಗಳನ್ನು ಕಲ್ತ್ಕೋಬೇಕು. ಇವತ್ತು ಪ್ರಮುಖವಾಗಿ ಬೇಕಾಗಿರೋಂಥದ್ದು ಮೌಲ್ಯಯುತವಾದಂಥ ಶಿಕ್ಷಣ, ಮೌಲ್ಯಾಧಾರಿತ ಶಿಕ್ಷಣ.
ಮೌಲ್ಯಾಧಾರಿತ ಶಿಕ್ಷಣ ಕುಸಿತಾ ಇದೆ. ಅದು ಕುಸಿದಕ್ಕೆ ಕಾರಣ ನಾವೇನೆ. ಮಾನವೀಯ ಮೌಲ್ಯಗಳು ಕುಸಿತಾ ಇದೆ. ಮಾನವೀಯ ಮೌಲ್ಯಗಳು ಕುಸಿಲಿಕ್ಕೂ ಕಾರಣ ಪೋಷಕರು, ಸಮಾಜ, ನಾವು ಕೂಡ ಇದ್ದೀವಿ. ಇಷ್ಟೇ ಜನ ಪೋಷಕರು ನಿಮ್ಮನ್ನ ಒಂದು ಪೇರೆಂಟ್ಸ್ ಪ್ರೋಗ್ರೆಸ್ ರಿವ್ಯೂ ಮೀಟಿಂಗ್ ಕರಿತೀವಿ ಬನ್ನಿ ಅಂತಂದ್ರೆ ಬರ್ತೀರಾ? ಖಂಡಿತ ಬರಲ್ಲ ನೀವು ಯಾರು. ನಿಮ್ಮ ಮಕ್ಕಳ ಪ್ರೋಗ್ರೆಸ್ ಈ ಥರ ಇದೆ, ಬನ್ನಿ ನೋಡ್ಕೊಂಡೋಗಿ ಕೇಳ್ಕೊಂಡೋಗಿ ಅಂತ ಹೇಳಿದ್ರೆ ನಮ್ಮ ಟೀಚರ್ಗಳಿಗೂ ಐದೈದು ಸರಿ ಹತ್ತು ಸತಿ ಫೋನ್ ಮಾಡಿದ್ರೂ ನೀವು ಬರಲ್ಲ. ಅದರಲ್ಲೂ ಕೂಡ ನಮ್ಮ ಅನುದಾನಿತ ಸಂಸ್ಥೆ ಇದೆಯಲ್ಲ, ಕುಮಾರ್ ಮತ್ತು ಆ ಟೀಮ್ ಅಂತ ಮ- ಪ್ರಾಥಮಿಕ ಶಾಲೆಯವರು, ಈ ಮಕ್ಕಳಿಗೆ ಬರೋಂಥ ಶಾಲೆಗೆ ಬರೋಂಥ ಮಕ್ಕಳು ಸರ್ಕಾರಿ ಶಾಲೆಗೆ ಬರೋಂಥ ಮಕ್ಕಳ ವ್ಯತ್ಯಾಸ ತೀರ ಏನಿಲ್ಲ, ಸ್ವಲ್ಪ ಅಷ್ಟೇ. ಸರ್ಕಾರಿ ಶಾಲೆಗೆ ಬರೋಂಥ ಮಕ್ಕಳು ಇಲ್ಲಿಗೂ ಬರೋರು. ಯಾಕೆಂದರೆ ಈ ಮಕ್ಕಳ ಮ ಪೋಷಕರ ಮನೆಗೆಲ್ಲ ನಾನು ಹೋಗಿದ್ದೀನಿ. ಏನು ಹತ್ತನೇ ತರಗತಿಗೆ ಬರ್ತಾ ಇದ್ದಾರಲ್ಲ ಈ ಮಕ್ಕಳು, ಈ ಮಕ್ಕಳ ಮನೆಗಳಿಗೆ ಭೇಟಿ ಕೊಟ್ಟಿದ್ದೀನಿ. ಹೈರ್ಗೆ ಆಗಿರ್ಬೋದು, ಮಟಗೆರೆ ಆಗಿರ್ಬೋದು, ಮಾದಾಪುರ ಆಗಿರ್ಬೋದು, ಮಕ್ಕಳ ಮನೆಗಳಿಗೆ ಭೇಟಿ ಕೊಟ್ಟಿರೋಂಥ ಸಂದರ್ಭದಲ್ಲಿ ಸರ್ಕಾರಿ ಶಾಲೆಗೆ ಬರೋಂಥ ಮಕ್ಕಳ ಸ್ಥಿತಿಗತಿ, ವಿಶ್ವಭಾರತಿಗೆ ಬರುವಂತಹ ಪ್ರೌಢಶಾಲೆಗಳ ಸ್ಥಿತಿಗತಿ.
ಅನ್ನುವಂಥದ್ದು ಮಕ್ಕಳ ಸಮಾಜದ ಅಭಿವೃದ್ಧಿ ಆಗೋದಕ್ಕೆ ಒಂದು ಮಾಡೆಲ್. ಶಿಕ್ಷಣ ಚೆನ್ನಾಗಿದ್ರೆ ಅಲ್ಲಿ ಸಮಾಜ ಅಭಿವೃದ್ಧಿ ಆಗಿದೆ ಅಂತ ಅರ್ಥ. ನಾನಿದನ್ನ ಮೊದಲನೇ ಸಲ ನಾವು ಈ ಕಾಲೇಜಿನ ಈ ಸಂಸ್ಥೆನ ನಾವು S V G Centre of Excellence ಇಂದ ಟೇಕ್ ಓವರ್ ಮಾಡದಂತಹ ಮೊದಲನೇ ವರ್ಷದಲ್ಲಿ ಆ ಒಂದು ಮೇಲ್ಗಡೆ ನಮ್ಮ ಒಂದು ಮೀಟಿಂಗ್ ಹಾಲಲ್ಲಿ ಪೋಷಕರನ್ನ ಮೀಟಿಂಗ್ ಕರೆದು ಒಂದು ವಿಚಾರ ಮಾತಾಡಿದ್ದೆ. ಈ ವೇದಿಕೆ ಮೂಲಕ ಅದೇ ಒಂದು ವಿಚಾರನ ಒಂದು ಎರಡು ನಿಮಿಷ ಮಾತಾಡಿ ನಾನು ವಿರಮಿಸ್ತೀನಿ. ಈಗ ನಿಮಗೆ ಮೂರು ತರ ಮಕ್ಕಳನ್ನ ನಾವಿಲ್ಲಿ ಸಾಲಲ್ಲಿ ನಿಲ್ಲಿಸ್ತೀವಿ ಅಂತ ಅನ್ಕೋಣ. ಒಂದು, ನಮ್ಮ ಹೆಚ್ ಡಿ ಕೋಟೆ ಯಾವುದಾದ್ರೂ ತಾಲೂಕಿನ ಯಾವುದೇ ಸರ್ಕಾರಿ ಶಾಲೆಯ ಒಂದು ಮಕ್ಕಳ ಸಾಲು. ಎರಡನೇದು ನಮ್ಮ ವಿಶ್ವಭಾರತಿ ಮಕ್ಕಳ ಸಾಲು. ಮೂರನೇದು ಮೈಸೂರಿನಲ್ಲಿ ನ್ಯಾಷನಲ್ ಪಬ್ಲಿಕ್ ಸ್ಕೂಲ್, ಈ ಥರ ಒಂದು ಒಳ್ಳೊಳ್ಳೆ ಲಕ್ಷಾಂತರ ರೂಪಾಯಿ ಫೀಸ್ ಇರೋಂಥ ಸ್ಕೂಲ್ಗಳಿದ್ದಾವೆ, ಅಲ್ಲಿ ಓದ್ತಿರೋಂಥ ಮಕ್ಕಳ ಸಾಲು. ಮೂರು ಸಾಲು ನಿಲ್ಲಿಸ್ತೀವಿ ಅಂತ ಅನ್ಕೋಣ. ಯಾರನ್ನಾದ್ರೂ ನಿಮ್ಮಲ್ಲಿ ರ್ಯಾಂಡಮ್ ಆಗಿ ಒಂದು ನಾಲ್ಕು ಜನನ ಕರೆದು ನಾನು ಕೇಳಿದ್ರೆ, ಇದರಲ್ಲಿ ಸರ್ಕಾರಿ ಶಾಲೆ ಮಕ್ಕಳ ಸಾಲು ಯಾವುದು, ವಿಶ್ವಭಾರತಿ ಶಾಲೆ ಮಕ್ಕಳ ಸಾಲು ಯಾವುದು, ಎನ್ ಪಿ ಎಸ್ ಮಕ್ಕಳ ಶಾಲೆ ಯಾವುದು, ಅಥವಾ ಯಾವುದೇ ಶಾಲೆಯ ಮಕ್ಕಳ ಶಾಲೆ ಆ ಸಾಲು ಯಾವುದು ಅಂತ ಕೇಳಿದಾಗ ಬಹಳ ಸುಲಭವಾಗಿ ನೀವು ಅದನ್ನ ಹೇಳ್ತೀರ. ಯಾಕೆ ಹಂಗೆ ಹೇಳ್ತೀರಾ ಅಂತ ಹೇಳಿದ್ರೆ, ಆ ಮಕ್ಕಳ ಒಂದು ಯೂನಿಫಾರ್ಮ್ ಇರ್ಬೋದು, ಆ ಮಕ್ಕಳ ವೈಖರಿಗಳಿರ್ಬೋದು, ಆ ಮಕ್ಕಳ ಆಟಿಟ್ಯೂಡ್ ಇರ್ಬೋದು, ಇದನ್ನ ನೋಡಿ ನೀವು ಹೇಳಲಿಕ್ಕೆ ಸಾಧ್ಯ.
ಅಥವಾ ಎಲ್ಲದಕ್ಕಿಂತ ಮುಖ್ಯವಾಗಿ ಯೂನಿಫಾರ್ಮ್ ನೋಡಿದ ತಕ್ಷಣ ಹೇಳ್ಬಿಡ್ತೀರಾ, ಇಂಥದೇ ಸ್ಕೂಲ್ ಮಗು ಇದು ಅಂತ ಹೇಳಿ. ಈಗ ಒಂದು ಹತ್ತು ನಿಮಿಷ ನಿಮ್ಮನ್ನ ಆ ಕಡೆ ಕಳಿಸಿ, ಅದೇ ಮಕ್ಕಳನ್ನ ನಾನು ಸೈಡ್ಗೆ ಕರ್ಕೊಂಡೋಗಿ ವಿಶ್ವಭಾರತಿ ಯೂನಿಫಾರ್ಮ್ನ ಸರ್ಕಾರಿ ಮಕ್ಕಳಿಗೆ, ಸರ್ಕಾರಿ ಮಕ್ಕಳ ಯೂನಿಫಾರ್ಮ್ನ ಎನ್ ಪಿ ಎಸ್ ಮಕ್ಕಳಿಗೆ, ಎನ್ ಪಿ ಎಸ್ ಮಕ್ಕಳ ಯೂನಿಫಾರ್ಮ್ನ ಸರ್ ವಿಶ್ವಭಾರತಿ ಮಕ್ಕಳಿಗೆ ಹಾಕ್ತೀನಿ. ಮತ್ತೆ ತಗೊಂಡ್ಬಂದು ನಿಮ್ಮ ಮುಂದೆ ನಿಲ್ಲಿಸ್ತೀನಿ. ಈಗ ನೀವು ಇದರಲ್ಲಿ ಮಕ್ಕಳನ್ನ ಡಿಫ್ರೆನ್ಶಿಯೇಟ್ ಮಾಡಿ ಹೇಳಿ, ಒಂದು ಲಕ್ಷ ಎರಡು ಲಕ್ಷ ಫೀಸ್ ಕೊಟ್ಟು ಓದಿಸ್ತಾ ಇರೋಂಥ ಮಕ್ಕಳು ಯಾರು, ವಿಶ್ವಭಾರತಿನಲ್ಲಿ ಕಡಿಮೆ ವೆಚ್ಚದಲ್ಲಿ ಓದಿಸ್ತಾ ಇರೋಂಥ ಮಕ್ಕಳು ಯಾರು, ಸರ್ಕಾರಿ ಶಾಲೆಗಳಲ್ಲಿ ಉಚಿತವಾಗಿ ಓದಿಸ್ತಾ ಇರೋಂಥ ಮಕ್ಕಳು ಯಾರು ಅಂತ ಹೇಳಿ ನೀವು ಮತ್ತೆ ಕೇಳಿದಾಗ ನಿಮಗೆ ಖಂಡಿತ ಇದನ್ನೇ ಹೇಳೋಕೆ ಸಾಧ್ಯ ಇಲ್ಲ. ಯಾಕೆ ಅಂದ್ರೆ ಮಕ್ಕಳ ಯೂನಿಫಾರ್ಮ್ಗಳು ಬದಲಾವಣೆ ಆಗಿರುತ್ತೆ. ಇದರಿಂದ ನಮ್ಗೆ ಏನ್ ಅರ್ಥ ಆಗುತ್ತೆ ಅಂತ ಹೇಳಿದ್ರೆ, ಮಕ್ಕಳು ಎಲ್ಲ ಒಂದೇ. ಈ ಸಮಾಜದಲ್ಲಿ ಮಕ್ಕಳನ್ನ ನಾವು ಯಾವ ತರ ಬೇಕಾದ್ರೂ ಬೆಳೆಸೋದಕ್ಕೆ ಸಾಧ್ಯ, ಆದ್ರೆ ಆ ಬೆಳೆಸುವಂತಹ ಒಂದು ಚೈತನ್ಯ ಮತ್ತೆ ಬೆಳೆಸುವಂತಹ ತಾಕತ್ ನಮ್ಮಲ್ಲಿ ಇರಬೇಕು ಅನ್ನೋ ಆ ಒಂದು ಕೇಪಬಿಲಿಟಿಯನ್ನ ಕಳೆದ ಮೂರು ವರ್ಷದಿಂದ ಸತತವಾಗಿ ವರ್ಷದಿಂದ ವರ್ಷಕ್ಕೆ ವರ್ಷದಿಂದ ವರ್ಷಕ್ಕೆ ಡೆವಲಪ್ ಮಾಡ್ಕೊಂಡ್ ಬರ್ತಿರೋಂಥ ಸಂಸ್ಥೆ ವಿಶ್ವಭಾರತಿ. ಮೈಸೂರಿನ S V G Centre of Excellence ಅಲ್ಲಿ ನಾವು ಹೆಚ್ಚು ಕಡಿಮೆ ಎರಡೂವರೆ ಲಕ್ಷ ನಮ್ಮ ಫೀಸ್ ಒಂದು ವರ್ಷಕ್ಕೆ ಪಿ ಯು ಸಿಗೆ. ಆ ಎರಡೂವರೆ ಲಕ್ಷ ಫೀಸ್ ತಗೊಳ್ಳುವಂತಹ ಜಾಗದಲ್ಲಿ ನಾವು ಶಿಕ್ಷಣಕ್ಕೆ ಕೊಡುವ ಮಹತ್ವಕ್ಕೂ ಅನುದಾನಿತ ಶಾಲೆಯಲ್ಲಿ ಶಿಕ್ಷಣಕ್ಕೆ ಕೊಡುವ ಮಹತ್ವಕ್ಕೂ ನಮ್ಮ ಆತ್ಮಸಾಕ್ಷಿಯಲ್ಲಿ ಯಾವುದೇ ರೀತಿ ಭೇದ ಭಾವ ಇಲ್ಲ. ಆ ಮಹತ್ವ ಮತ್ತೆ ಈ ಮಹತ್ವ, ಅಲ್ಲಿ ಮಕ್ಕಳು ಇಲ್ಲಿ ಮಕ್ಕಳನ್ನ ಒಂದೇ ತರವಾಗಿ ಕಾಣುವಂಥದ್ದು. ಮಕ್ಕಳನ್ನು ಬೇಕಾದ್ರೆ ನೀವು ಕೇಳ್ಬೋದು, ಯಾಕೆಂದ್ರೆ ಒಂದೇ ಜಾಗದಲ್ಲಿ ಮೈಸೂರು, ಸಕಲೇಶ್ಪುರ ಎಲ್ಲ, ಎಚ್ ಡಿ ಕೋಟೆ ಎಲ್ಲ ಮಕ್ಕಳಿಗೆ ನಾವು ಇಂಟರ್ ಕಾಲೇಜ್ಗೆ ಸ್ಪೋರ್ಟ್ಸ್ ಅನ್ನು ಕಂಡಕ್ಟ್ ಮಾಡ್ತೀವಿ, ಯಾವುದೇ ಭೇದ ಭಾವ ಇಲ್ಲದೆ. ಇಲ್ಲಿಯ ಜಾಗಕ್ಕೆ ಇಲ್ಲಿಯ ಯಾವುದೋ ಒಂದು ಬೇರೆ ಫೀಸ್ ಸ್ಟ್ರಕ್ಚರ್ ಇರಬಹುದೇ ಬಿಟ್ಟರೆ, ಮಕ್ಕಳ ಬೆಳವಣಿಗೆ ದೃಷ್ಟಿಯಿಂದ, ಮಕ್ಕಳ ಶಿಕ್ಷಣದ ದೃಷ್ಟಿಯಿಂದ ನಾವು ಎಲ್ಲವನ್ನ ಸಮಾನವಾಗಿ ನೋಡ್ತಾ ಇರೋವಂಥದ್ದು ಇದು ಎಸ್ ವಿ ಜಿ ಕಾಲೇಜು. ಇದು ಎಸ್ ವಿ ಜಿ ಸಮೂಹ ಸಂಸ್ಥೆಗಳ ಒಂದು ವಿಶೇಷತೆ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ.